ಅಮ್ಮ, ನೀವೇನ್ ಹೇಳ್ತೀರಾ? ಯಾರು ಗೆಲ್ತಾರೆ? ಯಾರು ಸಪೋರ್ಟಿವ್?
ನಾವು ಡಿ ಕೆ, ನಾವು ಕನಕಪುರದವರು.
ಹಾ
ಡಿ ಕೆ ಸುರೇಶ್ ಅವ್ರಿಗೇನೆ ನಮ್ದು ಯಾವಾಗೂನು.
ಓಕೆ,
ಅವ್ರು ಡಿ ಕೆ ಶಿವಕುಮಾರ್ ಅವರು, ಡಿ ಕೆ ಸುರೇಶ್ ಅವ್ರಂದ್ರೇನೆ ನಮಗೆ ಅಷ್ಟೇ.
ಅಷ್ಟೇ.
ಅವ್ರ ಕಡೆ ನಮ್ಗೆ ಒಳ್ಳೇದು ಮಾಡಿದ್ದಾರೆ.
ಅಲ್ಲಿ ಕೇಂದ್ರದಲ್ಲಿ ರಾಹುಲ್ ಗಾಂಧಿ.
ಈಗ ನಮ್ಮ ಕನಕಪುರ ಕಡೆ ಎಲ್ಲ ಮಾಡಿದ್ದಾರೆ.
ಹಾ
ನಾವಿವಾಗ ಬೇರೆಯವ್ರ ಕಣ್ಣೀರು ಒರ್ಸೋಕ್ಕಾಗೋದಿಲ್ಲ, ನಮ್ಮ ಹತ್ರ ಇರೋರ್ ಕಣ್ಣೀರು ನಾವು ಒರೆಸ್ಬೋದು ಅಲ್ವಾ?
ಹ್ಮ್
ಬೇರೆಯವ್ರು ಅಳ್ತಾ ಇದ್ರೆ ನಮ್ ಕಣ್ ಕಾಣಿಸಲ್ಲ. ನಮ್ಮ ಹತ್ರ ಇರೋರ್ನ ನಾವು ಕಣ್ಣೀರು ಒರೆಸಿ ಅವ್ರಿಗೆ ಸಮಾಧಾನ ಮಾಡೋದು ನಮ್ಗೆ ಮುಖ್ಯ ಅಲ್ವಾ?
ಹ್ಮ್
ಹಂಗೆ ನಮ್ಮ ಕನಕಪುರ ಕ್ಷೇತ್ರದಲ್ಲಿ ಚೆನ್ನಾಗಿ ಕೆಲಸ ಮಾಡಿದ್ದಾರೆ ನನ್ನ ಪ್ರಕಾರ, ನಾನು ನೋಡಿರೋ ಪ್ರಕಾರ.
ಹಾ ಓಕೆ
ನಮ್ಗೆ ಅವ್ರಿಗೆ ಅವ್ರಿಗೆ ನಂದಂತೂ ಓಟು.
ಓಕೆ. ನೀವ್ ಯಾರು ಓಟ್ ಹಾಕ್ತೀರಾ?
ನಾವು ಡಿ ಕೆ Shivakumar ಅವ್ರು ಅವ್ರದ್ದು.
D K D K Suresh ಅವರು.
ಹಾಂ, ಡಿ ಕೆ ಶಿವಕುಮಾರ್ ಸರ್ ಆಗಿದ್ದಾರೆ.
ಹಾ, ಈಗ ಆಲ್ರೆಡಿ ಹಾಲಿ ಸಂಸದರಿದ್ದಾರೆ, ಕೆಲಸ ಮಾಡಿದ್ದಾರೆ.
ಹ್ಮ್ ಅವ್ರಿಗೆ ಹಾಕಿದ್ರು, ಎಲ್ಲ ಮಾಡಿದ್ದಾರೆ. ನಮ್ಗೆ ಏನ್ ಗ್ಯಾರಂಟಿಗೋಸ್ಕರ ಅಂತಲ್ಲ, ಅವ್ರದ್ದೊಂದು ಇದಕ್ಕೋಸ್ಕರ, ನಾವು ಕನಕಪುರದೋಸ್ಕರ ಅವರೇ ಗೆಲ್ಲಿ ಅಂತ ನಾವು ಭರವಸೆ ಅಷ್ಟೇ.
ಗ್ಯಾರಂಟಿಗೋಸ್ಕರನಾ ಅಥವಾ ಹೆಂಗೆ? ಅವರೇ ಗೆಲ್ಲಿ ಅಂತ. ಅಮ್ಮ, ನೀವೇನ್ ಹೇಳ್ತೀರಾ?
ನಾವು ಸುರೇಶ್.
ಡಿ ಕೆ ಸುರೇಶ್. ಹಾ
ಅವ್ರ ಕಡೆಗೆ ನಮ್ಗೆ ಮಾಡೋದು ಅವ್ರ ಹತ್ರ ಐತಿವಲ್ಲ, ಅವ್ರ ಹತ್ರ ಕಷ್ಟ ಸುಖಕ್ಕೆ ಹೋಗಿ ಅವ್ರನ್ನ ಹೆಲ್ಪ್ ಕೇಳ್ತೀವಿ.
ಹಾ
ದೂರ ಇರೋರ್ನ ಕೇಳಕ್ಕಾಯ್ತದ?
ಹಾ ಹಾ
ನಮ್ಮೂರ್ನ ನಾವು ಕೇಳ್ಬೇಕು, ಬೇರೆ ಕೇಳಕ್ಕಾಗಲ್ಲ.
ಹಾ ಮೋದಿ ಮೋದಿ ಅಂತಾರಲ್ಲ ಎಲ್ಲ, ಅದಕ್ಕೆ.
ಅದಕ್ಕೆ ನಾವು ಹಾಕೋದು ಅವ್ರಿಗೇನೆ. ನಾವು ಹಾಕೋದಿಲ್ಲ ನಮ್ಮೂರ್ಗೆ. ನಾವು ನಾವು ಕಂಡ್ರೆ ಜನಕ್ಕೆ ಹಾಕ್ಬೇಕೆ ಹೊರ್ತು ಎಲ್ಲೇ ಇರೋರ್ಗೆ ಹಾಕಲ್ಲ ನಾವು ಓಟ.
ಹಾ
ಬಿ ಜೆ ಪಿಗೆ ಹಾಕಿದ್ರೆ ಒಳ್ಳೇದು, ಯಾಕೆಂದರೆ ಒಳ್ಳೆ ಇದು ನಡೀತಾ ಇದೆ.
ಹಾ ಹಾ
ಅದರಿಂದ ಬಿ ಜೆ ಪಿಗೆ ಹಾಕಿದ್ರೆ ಉತ್ತಮ.
ಓಕೆ. ಡಾಕ್ಟರ್ ಮಂಜುನಾಥ್ ಅವರು ಗ್ರಾಮಾಂತರ, ಡಿ ಕೆ ಸುರೇಶ್ ಅವರು ಹಾಲಿ ಸಂಸದರು.
ಹಾಂ, ಮಂಜುನಾಥ್ ಅವರು ನಮ್ಮ ಇಲ್ಲ ಇಲ್ಲ ಮಂಜುನಾಥ್ ಅವ್ರು ತುಂಬ ಕೆಲಸ ಮಾಡ್ತಾರೆ. ಯಾಕೆಂದರೆ ಡಾಕ್ಟ್ರು ಅವರು, ನಮ್ಗೆ ತುಂಬ ಪರಿಚಯ ಇದ್ದವರೇ, ಒಟ್ಟಿನಲ್ಲಿ ಚೆನ್ನಾಗಿ ಮಾಡ್ತಾರೆ ಅವರು.
ಹ್ಮ್ ಹ್ಮ್ ಓಕೆ ಸರಿ, ಯಾರಿಗೆ ಸಪೋರ್ಟು?
ಮೋದಿಯವ್ರಿಗೆ ಸಪೋರ್ಟ್ ಮಾಡೋಣ ಅಂತ.
ಓಕೆ.
ಯಾಕೆಂದರೆ ಸುಮ್ಮನೆ ಇವಾಗ ಕೆಲಸಗಳು ಯಾವುದು ಕಾಲ್ ಫಾರ್ ಐತೆಲ್ಲ, ಇನ್ನೇನು ಮಾಡೋದು?
ಹಾ
ಮೋದಿಯವ್ರಿಗೆ ಸಪೋರ್ಟ್ ಮಾಡ್ಬೇಕು. ಇವ್ರು ಬಂದರು, ಕಾಂಗ್ರೆಸ್ ಬಂದಿರೋದ್ರಿಂದ ಕೆಲಸಗಳು ಹಾಗಂಗೆ ನಿಂತಿದೆ. ಗೌರ್ಮೆಂಟ್ ಜಾಬ್ ಇರೋರಿಗೆ ಸ್ಯಾಲ್ರಿ ಎಲ್ಲ ಅಷ್ಟಷ್ಟೇ ಇದೆ, ಯಾವುದು ಜಾಸ್ತಿ ಆಗ್ತಿಲ್ಲ.
ಜಾಸ್ತಿ ಓಕೆ.
ಅದಕ್ಕೋಸ್ಕರ ಮೋದಿಯವ್ರಿಗೆ ಸಪೋರ್ಟ್ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಅಷ್ಟೆ.
ಯಜಮಾನ್ರೆ, ಯಾರಿಗೆ ಓಟ್ ಹಾಕ್ತೀರಾ?
ಬಿ ಜೆ ಪಿಗೆ.
ಯಾಕೆ?
ಯಾಕೆಂದ್ರೆ ದೇಶ ಉದ್ಧಾರ ಮಾಡ್ತಾರೆ, ಅದಕ್ಕಾಗಬೇಕು.
ಹಾ ಹಾ ಇಲ್ಲಿ
ಇಲ್ಲಿ ಬಸ್ ಚಾರ್ಜ್ ಉಂಟು ಮಾಡ್ಬಿಟ್ಟು ಹೆಂಗಸ್ರುಗಳ್ಗೆ ದೇಶ ನೋಡ್ತಾವ್ರೆ, ಹೆಂಗೆ ಗಂಡಸೆಲ್ಲ ಮಾಡ್ತಾರೆ ಕೆಲಸ ಮಾಡೋಂಗೆ.
ಹಾ ಹಾ ಗ್ಯಾರಂಟಿ ಬೇಡ ನಿಮಗೆ?
ಯಾಕೆ ಬೇಕು? ಸರ್ಕಾರ ಒಳ್ಳೇದಾಗ್ಬೇಕು. ಮಾ ಪಾಕಿಸ್ತಾನ ಮಾಡ್ಬಿಡ್ತಾರೆ ಇವರು.
ಹಾ ಹಾ ಓಕೆ. ಮೋದಿ.
ಹೆಣ್ಮಕ್ಳು ವಿದ್ಯಾವಂತರು ಗೊತ್ತು, ಪಾಕಿಸ್ತಾನ ಮಾಡ್ಬಿಡ್ತಾರೆ ಅಣ್ಣ ತಂದ್ರು ಸೇರಿ.
ಹಾ ಯಾರಿಗೆ ಸಪೋರ್ಟು? ಯಾರಿಗೆ ಓಟ್ ಹಾಕ್ತೀರಾ?
D K D K D K Suresh ಅವ್ರಿಗೆ ಅವ್ರಿಗೆ ಯಾಕೆ ಅಂದರೆ ನಮಗೆ ಎಲ್ಲ ಹೆಲ್ಪ್ ಇದೆ ಅವ್ರ ಕಡೆಯಿಂದ.
D K Suresh. ಹಾ, ಯಾಕೆ?
ಕನಕಪುರ ಲೋಕಸಭೆ ನಮ್ಮ ಬೆಂಗಳೂರು ಗ್ರಾಮಾಂತರದಲ್ಲೆಲ್ಲ ಬರೀ ಅವರೇನೆ.
ಅದಕ್ಕಿಂತ ನಮ್ಗೆ ಡಿ ಕೆ ಸುರೇಶೇ ಹಾಕೋದು ನಾವು.
ಹಾ, ಮೋದಿ ಮೋದಿ ಅಂತಾರಲ್ಲ ಅದಕ್ಕೆ.
ಹಾಂ, ಮೋದಿ ಅನ್ನೋರು ಅನ್ಕೋತಾರೆ, ನಾವು ಡಿ ಕೆ ಸುರೇಶ್ ಅಂತೀವಿ.
ಓಕೆ.
ಮೋದಿ ಮೋದಿ ಅಂತ ಏನು ಮಾಡೋರು ಮೇಡಮ್ ಅವರೇ?
ಹಾ
ನಾವು ಹೇಳೋದು ಎಲ್ಲೋ ಒಂದು ರಾಮ ಮಂದಿರ ಕಟ್ಟಿಸ್ಬಿಡೋದು ಅಷ್ಟೇ ಹೊರತು, ಈಗ ಸಾಮಾನ್ಯವಾಗಿ ಹೇಳ್ಬೇಕು ಅನ್ನೋ ನಾನ್ನೂರು ರೂಪಾಯಿ ಇದ್ದದ್ದು ಗ್ಯಾಸು ಎಷ್ಟು ಸಾವಿರ ಚಿಲ್ಲರೆ ಮಾಡಿದ್ರು. ಆಮೇಲೆ ಅಲ್ಲಿಂದ ಹೋದರೆ ನೀವು ಹೇಳ್ದಂಗೆ ಪ್ರತಿಯೊಂದು ಬೆಲೆನೂ ಎಲ್ಲ ಏರ್ಸ್ಕೊಬಂದ್ರು ಅವರು. ಪೆಟ್ರೋಲ್ ಎಪ್ಪತ್ತು ರೂಪಾಯಿ ಇದ್ದತ್ತ ನೂರು ಚಿಲ್ಲರೆ ಮಾಡಿದ್ರು.
ನಮಗೇನು ಆ ಥರ ಏನಿಲ್ಲ. ಇಲ್ಲಿ ನಮ್ಮ ಸ್ಥಳೀಕರು ಡಿ ಕೆ ಸುರೇಶ್ ಅಣ್ಣವರು ಇಲ್ಲೆಲ್ಲ ನಮ್ಮ ಕೆಲಸ ಕಾರ್ಯ ಮಾಡಿದ್ದಾರೆ.
ಗ್ಯಾರಂಟಿ ಯೋಜನೆಗೋಸ್ಕರ ಅಂತನಾ?
ಗ್ಯಾರಂಟಿ ಯೋಜನೆ ಕೊಟ್ಟರು ಅಷ್ಟೇ, ಬಿಟ್ರು ಅಷ್ಟೇ, ನಾವು ಕಾಂಗ್ರೆಸ್ಸು ಕಾಂಗ್ರೆಸ್ಸೇ. ಹಾಂ, ಕಾಂಗ್ರೆಸ್ ಬಿಟ್ರೆ ಅವ್ರೇನು ಕಾ ಸಿದ್ದರಾಮಯ್ಯವರು ಗ್ಯಾರಂಟಿ ಯೋಜನೆ ಕೊಡ್ತಾವ್ರೆ, ಅವ್ರ ಅದಕ್ಕೆ ಮುಂಚೆ ಏನು ಬದುಕ್ತಿರ್ಲಿವ? ಆ ಥರ ಪ್ರಶ್ನೆ ಅಲ್ಲ. ಈ ಕಾಂಗ್ರೆಸ್ ಪಕ್ಷ ಕಾಂಗ್ರೆಸ್ಸೇ ಬೇಕು ಅಷ್ಟೇ, ಇನ್ನೇನು ಅಲ್ಲ ನಮಗೆ. ಹಾಂ.
ಯಾರಿಗೆ ಯಾರಿಗೆ ಓಟ್ ಹಾಕ್ತೀರಾ? ಯಾರಿಗೆ ಸಪೋರ್ಟು?
ಯಾರು ಸಪೋರ್ಟ್ ಅಂದರೆ ಕೈಗೆ ಹಾಕ್ತೀನಿ.
ಓಕೆ, ಯಾಕೆ?
ಯಾಕೆಂದರೆ ಕೈ ಒಳ್ಳೇದಲ್ವಾ, ಕೈ ಕೈ ಬರಬೇಕು ಅಂತ ಚಾಲೆಂಜ್ ನಮಗೆ.
ಹಾ, ಕಮಲ.
ಕಮಲ ಕಮಲ ಅದೇನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ನಮ್ಮದು ಏನೂ ಮಾಡೇ ಇಲ್ಲ.
ಹಾ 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 ಹಾ
ಆಧಾರ ಕಾರ್ಡ್ ಇಲ್ಲ, ಇಂಡಿ ಕಾರ್ಡ್ ಇಲ್ಲ, ರೇಷನ್ ಕಾರ್ಡ್ ಇಲ್ಲ. ಅದೇನೋ ನಮ್ಮ ಮುಸ್ಲಿಮ್ ಇರಲಿ ಹಿಂದೂ ಇರಲಿ ಯಾರೂ ಸಪೋರ್ಟ್ ಮಾಡಿ ಮಾಡಿಸಿಲ್ಲ ನಮಗೆ.
ಹಾ ಹಾ ಹಾ.
ಅದೇನು ಇಲ್ಲ ಮಾಡಿಸಿಲ್ಲ ಅಂದರೆ ಇವಾಗ ಜಗತ್ತಲ್ಲಿ ಇದ್ದು ವೋಟ್ ವೋಟ್ ಐತಲ್ಲ, ನಮ್ಮ ಅಪ್ಪ ಎಲ್ಲ ಮಾಡಿಸಿದ್ರು, ಮಾಡಿಸಿದ್ರು ತಿರ್ಗಾ ಹಾಕಿ ಇದು ಮಾಡಿಲ್ಲ.
ಮತ್ತೆ ಈಗ ಓಟ್ ಹಾಕಕ್ಕೆ ವೋಟ್ ವೋಟರ್ ಕಾರ್ಡ್ ಇದೆಯಾ? ಹಾ. ಹ್ಮ್ ಹ್ಮ್
ಇವಾಗ ನಮ್ಮ ಅಪ್ಪ ಅಮ್ಮ ಇಲ್ಲ, ನಮ್ಮ ಅಕ್ಕ ತಂಗಿ ಎಲ್ಲ ಇದ್ದಾರೆ, ಅವ್ರು ಸಪೋರ್ಟ್ ಮಾಡ್ತಾಯಿಲ್ಲ.
ಹ್ಮ್ ಹ್ಮ್
ಈ ಕಡೆ ಇವರು ಸಪೋರ್ಟ್ ಮಾಡ್ತಾಯಿಲ್ಲ, ಈ ಕಡೆ ನಮ್ಮ ನಮ್ಮ ಅತ್ತೆ ಮನೆ ಇದ್ದಾರೆ, ಅವ್ರು ಸಪೋರ್ಟ್ ಮಾಡ್ತಾಯಿಲ್ಲ.
ಹ್ಮ್ ಹ್ಮ್
ಇಲ್ಲಿ ನಮ್ಮ ಮಕ್ಕಳು ಮಕ್ಕಳು ನೋಡಿದ್ರೆ ಇಲ್ಲಿ ಅಲ್ಲಿ ಹೊಂಟೋಗ್ಬಿಟ್ಟವ್ರೆ, ಕಷ್ಟ ಅದು.
ಹ್ಮ್ ಕಷ್ಟ.
ನಮ್ಮ ನಮ್ಮ ಮಾವ ಕಡೆಯವರು ಇಲ್ಲ, ನಮ್ಮ ನಾದಿನಿ ಕಡೆಯವರು ಯಾರೂ ನೋಡಲ್ಲ.
ಓಕೆ, ಒಟ್ಟು ನಿಮ್ ಸಪೋರ್ಟು ಕಾಂಗ್ರೆಸ್ಗೆ.
ನಮ್ಮ ಸಪೋರ್ಟಿಗೆ ಕಾಂಗ್ರೆಸ್ಸೇ ಇಲ್ಲ, ಏನು ಮಾಡೋದು?
ನೀವು ನೀವೇನ್ ಹೇಳ್ತೀರಾ?
ಹಾಂ, ಅದೇ ಅದೇ same same
ಅವ್ರದ್ದು ಅದೇನೆ
Congress.
same same.
Same same.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.